ಅಂಕೋಲಾದ ಹಲವು ವಿಶೇಷ ಆಚರಣೆಗಳಲ್ಲಿ ಕಾರ್ತಿಕೋತ್ಸವಕ್ಕೆ ತನ್ನದೇ ಆದ ಹಿರಿಮೆ ಇದ್ದು, ಈ ಬಾರಿ ನವೆಂಬರ್ ಹದಿನೇಳು ಮತ್ತು ಹದಿನೆಂಟರಂದು ನಡೆದ ಕಾರ್ತಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಅಂಕೋಲಾ ಪಟ್ಟಣ ವ್ಯಾಪ್ತಿಯಲ್ಲಿ ನೆಲೆಸಿರುವ ಪಂಚದೇವರುಗಳ ದೊಡ್ಡ ಕಾರ್ತಿಕೋತ್ಸವ ಈ ಹಿಂದಿನಿಂದಲೂ ವಿಶಿಷ್ಟ ಸಂಪ್ರದಾಯವಾಗಿ ಆಚರಿಸಲ್ಪಡುತ್ತಿದೆ. ಬುಧವಾರ ಸಂಜೆ ಆರಂಭವಾದ ಕಾರ್ತಿಕೋತ್ಸವ ಆಚರಣೆಯು ಪಟ್ಟಣದ ಪ್ರಮುಖ ಪಂಚದೇವರುಗಳೆನಿಸಿದ ದೊಡ್ಡ ದೇವರೆಂದೇ ಖ್ಯಾತಿಯಾದ ಶ್ರೀ ವೆಂಕಟರಮಣ ದೇವರು, ಭೂಮಿತಾಯಿ ಎಂದೇ ಪ್ರಸಿದ್ಧವಾದ ತಾಯಿ ಶ್ರೀ ಶಾಂತಾದುರ್ಗ, ಅಂಬಾರಕೊಡ್ಲ ರಸ್ತೆಗೆ ಹೊಂದಿಕೊಂಡಿರುವ ಪ್ರಸಿದ್ಧ ಶ್ರೀ ನಾರಾಯಣ ದೇವರು, ಶ್ರೀವ ದೇವಾಲಯಗಳ ಸಾಲಿನಲ್ಲಿ ಹೆಸರುವಾಸಿಯಾದ ಹೊನ್ನೇಕೇರಿಯ ಶ್ರೀ ಮಹಾದೇವರು, ಆಸ್ತಿಕ ಭಕ್ತರ ಆರಾಧ್ಯ ದೇವಿಯಾಗಿರುವ ಶ್ರೀ ಆರ್ಯ ದುರ್ಗಾ ದೇವಿ ಸೇರಿದಂತೆ ಒಟ್ಟು ಐದು ದೇವರ ಪಲ್ಲಕ್ಕಿ ಮೆರವಣಿಗೆ ಪಟ್ಟಣದ ಮೂಲಸ್ಥಾನಗಳಿಂದ ಹೊರಟು ನಾರಾಯಣ ದೇವಸ್ಥಾನದ ಎದುರು ಕೂಡಿಕೊಂಡು ಅಂಬಾರಕೊಡ್ಲ ಮಾರ್ಗವಾಗಿ ಬಾಳೆಗುಳಿಯ ವನ ಪ್ರದೇಶಕ್ಕೆ ತೆರಳಿದವು. ಅಂಬಾರಕೊಡ್ಲ ಶಿರಕುಳಿ ಮುಖ್ಯ ರಸ್ತೆಯಲ್ಲಿ ದಾರಿ ಉದ್ದಕ್ಕೂ ತಳಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ಸ್ವಾಗತ ಕಮಾನುಗಳಿಗೆ ಫಲಪುಷ್ಪ, ವಿವಿಧ ಬಗೆಯ ತಿಂಡಿ ತಿನಿಸು, ತಂಪು ಪಾನೀಯ ಬಾಟಲ್ ಮತ್ತಿತರ ಫಲಾವಳಿ ತೂಗುಬಿಡಲಾಗಿತ್ತು. ಮುಖ್ಯ ರಸ್ತೆ ಹಾಗೂ ರಸ್ತೆ ಇಕ್ಕೆಲಗಳಲ್ಲಿ ವಿದ್ಯುತ್ ದೀಪ ಅಲಂಕಾರ ಕಂಗೊಳಿಸುತ್ತಿತ್ತು. ದೇವರ ಪಲ್ಲಕ್ಕಿ ಸಾಗುವ ಮುಖ್ಯ ರಸ್ತೆಯಲ್ಲಿ ಸ್ಥಳೀಯ ಯುವಕರು, ಯುವತಿಯರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಹಲವರು ಬಗೆ ಬಗೆಯ ನೂರಾರು ರಂಗೋಲಿಗಳನ್ನು ಬಿಡಿಸಿದ್ದರು. ಸ್ಥಳೀಯ ಕೆಲ ಪ್ರಸಿದ್ಧ ಕಲಾವಿದರು ಈ ಮೊದಲಿನಿಂದಲೂ ತಾಲೂಕಿನಾದ್ಯಂತ ಅತ್ಯುತ್ತಮ ರಂಗೋಲಿ ಕಲಾವಿದರಾಗಿ ಗುರುತಿಸಿಕೊಂಡಿದ್ದು, ಅವರು ತಮ್ಮ ಊರಿನಲ್ಲಿ ಬಿಡಿಸುವ ರಂಗೋಲಿ ನೋಡಲೆಂದೇ ಸಾವಿರಾರು ಜನ ಅಂಬಾರಕೊಡ್ಲ ಗ್ರಾಮಕ್ಕೆ ಬರುತ್ತಾರೆ. ಬಣ್ಣದ ಹುಡಿ, ಬಗೆ ಬಗೆಯ ಪುಷ್ಪದಳ, ಧಾನ್ಯ ಮತ್ತಿತರ ಸಾಮಗ್ರಿ ಬಳಸಿ ಬಿಡಿಸಿದ ನೂರಾರು ಬಗೆಯ ಸಣ್ಣ ಮತ್ತು ದೊಡ್ಡ ಗಾತ್ರದ ರಂಗೋಲಿ ಚಿತ್ತಾರ ಕಣ್ಮನ ಸೂರೆಗೊಳ್ಳುವಂತಿತ್ತು. ನಾಡಿನ ಹೆಸರಾಂತ ವ್ಯಕ್ತಿಯಾಗಿದ್ದ ವಿಷ್ಣು ನಾಯ್ಕ್ ಸೇರಿದಂತೆ ಕಾಲನಲ್ಲಿ ಲೀನವಾದ ಊರಿನ ಕೆಲವರ ಚಿತ್ರ ಬಿಡಿಸಿ ಸ್ಮರಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆ ಗುರುತಿಸಿಕೊಂಡಿದ್ದರು. ಇಂದಿಗೂ ಮಹಿಳೆಯ ಮೇಲೆ ನಾನಾ ರೀತಿಯ ದೌರ್ಜನ್ಯ ಮತ್ತಿತರ ಪ್ರಕರಣಗಳು ನಡೆಯುತ್ತಿದ್ದು, ಮಹಿಳೆಯರನ್ನು ರಕ್ಷಿಸಿ ಗೌರವಿಸಿ ಎಂಬ ಸಾಮಾಜಿಕ ಜಾಗೃತಿಯ ಸಂದೇಶವನ್ನು ಸಾರುವ ರೂಪಕ ಕೊಲ್ಲಾಪುರ ಮಹಾಲಕ್ಷ್ಮಿ, ಶಿವಲಿಂಗದ ಸುತ್ತ ತಿರುಗುವ ತ್ರಿಶೂಲ, ಪಂಚದೇವರ ಪಲ್ಲಕ್ಕಿ ಮಾದರಿ, ಅಯೋಧ್ಯೆ ರಾಮಮಂದಿರ ಮಾದರಿಗಳು ನೋಡುಗರ ಕಣ್ಮನ ಸೆಳೆದವು. ಶ್ರೀದೇವರ ಪಲ್ಲಕ್ಕಿ ಮೆರವಣಿಗೆ ಬಾಳೆಗುಳಿ ಬಳಿ ರಾಷ್ಟ್ರೀಯ ಹೆದ್ದಾರಿ ದಾಟಿ ಹಳ್ಳಿಯದಂಚಿನ ವನ ಪ್ರದೇಶಕ್ಕೆ ಬಂದವು. ಅಲ್ಲಿ ಉತ್ಸವ ಮೂರ್ತಿಗಳನ್ನು ಇಟ್ಟು ವಿವಿಧ ಧಾರ್ಮಿಕ ಕಾರ್ಯಕ್ರಮ, ವಿಶೇಷ ಪೂಜೆ ಸಲ್ಲಿಸಿ ನಂತರ ವನಭೋಜನ ಹಮ್ಮಿಕೊಳ್ಳಲಾಯಿತು. ಒಟ್ಟು ಐದು ದೇವರ ಭಕ್ತಗಣ ಮತ್ತು ಪ್ರಮುಖರು ಸೇವೆ ಸಹಾಯ ಸಹಕಾರ ನೀಡಿದ್ದು, ಸಾವಿರಾರು ಸಂಖ್ಯೆಯ ಭಕ್ತರು ಪ್ರಸಾದ ಭೋಜನ ಸ್ವೀಕರಿಸಿದರು. ಅಂಕೋಲಾ ಸಿಪಿಐ ಚಂದ್ರಶೇಖರ್ ಮಠಪತಿ ಹಾಗೂ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ನಡೆಸಿ ಸಂಚಾರ ನಿಯಂತ್ರಣ ಮಾಡಿದರು. ವನಭೋಜನ ಮುಗಿಸಿ ಶ್ರೀದೇವರುಗಳು ಪಲ್ಲಕ್ಕಿ ಮೆರವಣಿಗೆ ರಾತ್ರಿ ಹೊತ್ತಿಗೆ ಪುನಃ ಶಿರಕುಳಿ ಮಾರ್ಗವಾಗಿ ಅಂಬಾರಕೊಡ್ಲ ಮೂಲಕ ವಾಪಸ್ಸಾದವು. ದೇವರ ಪಲ್ಲಕ್ಕಿಗಳು ಭಕ್ತ ಸಮೂಹದ ನಡುವೆ ಸಾಗಿ ಬರುವ ದೃಶ್ಯ ಮತ್ತು ಪ್ರಮುಖ ಸಮಾಜವೊಂದರಿಂದ ನಡೆದು ಬಂದಿರುವ ಕಡಿಕೆ ಸೇವೆ ರೋಮಾಂಚನವಾಗಿತ್ತು.
ಪಲ್ಲಕ್ಕಿಗಳಲ್ಲಿ ಬಂದ ದೇವರ ಉತ್ಸವ ಮೂರ್ತಿಗಳನ್ನು ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ರಥದಲ್ಲಿ ವಿರಾಜಮಾನವಾಗಿಸಿ ಮುಂಜಾನೆ ಪಟ್ಟಣದಲ್ಲಿ ವಿಹಾರ ನಡೆಸಲಾಯಿತು. ಪಟ್ಟಣದ ದುರ್ಗಾದೇವಿ ಮಂದಿರದ ಎದುರಿನ ಮುಖ್ಯ ರಸ್ತೆಯಲ್ಲಿ ಹಾದು ಹೋದ ಈ ಐದು ದೇವರ ರಥಗಳನ್ನು ನೋಡುವುದು ಕಣ್ಣಿಗೆ ಹಬ್ಬದಂತಿತ್ತು. ದಾರಿ ಮಧ್ಯೆ ಭಕ್ತರ ಆರತಿ ಸೇವೆ ಸ್ವೀಕರಿಸುತ್ತಾ ಎಲ್ಲ ದೇವರುಗಳ ರಥಗಳನ್ನು ಶ್ರೀ ಶಾಂತಾದುರ್ಗಾ ದೇವಸ್ಥಾನಕ್ಕೆ ಛತ್ರ, ಚಾಮರ, ಪಂಚವಾದ್ಯಗಳ ಮೂಲಕ ಭವ್ಯವಾದ ಮೆರವಣಿಗೆ ಮೂಲಕ ಕರೆತರಲಾಯಿತು. ದೇವಸ್ಥಾನದ ಆವರಣದಲ್ಲಿ ಪಂಚದೇವರ ರಥಗಳನ್ನು ಇಟ್ಟು ಅಲ್ಲಿ ಭಕ್ತಾದಿಗಳು ಪೂಜೆ ಸೇವೆ ಸಲ್ಲಿಸಿದರು. ಬಳಿಕ ಅಲ್ಲಿಂದ ಎಲ್ಲ ದೇವರ ಮೆರವಣಿಗೆ ಬಂಡಿ ಬಜಾರ್ ಮಾರ್ಗವಾಗಿ ಆರತಿ ಸ್ವೀಕರಿಸುತ್ತಾ ಜೆಂಡಾ ಕಟ್ಟೆಯ ಬಳಿಯ ತೋಗರು ಕಟ್ಟೆಯ ಬಳಿ ಬಂದು ಅಲ್ಲಿ ಕೆಲ ಹೊತ್ತು ವಿರಾಜಮಾನವಾಗಿ ಭಕ್ತಾದಿಗಳ ಆರತಿ ಸೇವೆ ಸ್ವೀಕರಿಸಿದವು. ಮುಖ್ಯ ರಸ್ತೆಯಲ್ಲಿ ಪುರಲಕ್ಕಿ ಬೇಣ ಮತ್ತು ಖತ್ರಿಯ ಆಗೇರ ಸಮಾಜದವರು ಹಾಕಿದ್ದ ಬೃಹತ್ ಸ್ವಾಗತ ಕಮಾನು ಗಮನ ಸೆಳೆಯಿತು. ತಗರುಕಟ್ಟೆಯಲ್ಲಿ ವಿರಾಜಮಾನವಾಗಿ ಆರತಿ ಸೇವೆ ಸಲ್ಲಿಸಿದ ನಂತರ ಎಲ್ಲ ದೇವರ ರಥಗಳು ತಮ್ಮ ಮೂಲ ಸ್ಥಾನಗಳಿಗೆ ಮರಳಿದ್ದು, ಓಕುಳಿ ಮತ್ತಿತರ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಆಚರಣೆಗಳೊಂದಿಗೆ ಪಂಚದೇವರ ಕಾರ್ತಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ನಮ್ಮೂರು ಜೊತೆಯಲ್ಲಿ ಬಂದರೆ ಇಲ್ಲವೇ ತೊಂದರೆ ನಿನ್ನ.
Canara plus news, Ankola.